ಸಿದ್ಧಾರ್ಥ್ ಮಾತ್ ಕೇಳಿ ಪ್ರೀತಮ್ಗೆ ಆಶ್ಚರ್ಯ ಆಯ್ತು. ಏನಂದೆ ನೀನು? ವಾಶ್ರೂಮಾ? ಇಲ್ಲೇ ಗರ ಬಡ್ದಿರೋ ತರ ನಿಂತಿದ್ದಾನೆ ಅಂತ. ಅವನ ಆ ಕಡೆ ಹೋಗ್ತಿದ್ದ ಹಾಗೆ aira ಮತ್ತೆ ಸಿಹಿ ವಾಶ್ರೂಮಿಂದ ಆಚೆ ಬಂದ್ರು. ಮತ್ತೊಂದು ಹೊಸ ಮುಂಜಾವು ಹುರುಪಿಂದ ಶುರುವಾಗಿತ್ತು. Presidential suite four zero one. ಐರಾಗೆ ಇನ್ನೂ ಎಚ್ಚರ ಆಗಿರ್ಲಿಲ್ಲ. ಅವಳು ಒಳ್ಳೆ ನಿದ್ದೆಲಿದ್ಲು. ಸಿಹಿ ಆಗ್ಲೇ ಗೇಮಲ್ಲಿ ಇನ್ವಾಲ್ವ್ ಆಗಿದ್ಲು. Hey, what you doing man? Jump first. Preetham, you go first, I will follow you. No, not that side Preetham ಅಂತ ಸಿಹಿ ಗೇಮ್ ಇನ್ಸ್ಟ್ರಕ್ಷನ್ ಕೊಡ್ತಾ ಆಟ ಆಡ್ತಿದ್ಲು. ಫೈನಲಿ ಅವಳ ಟೀಮ್ ವಿನ್ ಆಯ್ತು. ಅವಳಿಗೆ ಫಸ್ಟ್ ಟೈಮ್ ತಮ್ಮ ಟೀಮ್ಗೆ ಜಾಯ್ನ್ ಆಗಿದ್ ಪ್ರೀತಮ್ ಅನ್ನೋ ಹುಡುಗನ ಆಟ ನೋಡಿ ಖುಷಿ ಆಯ್ತು. ಆದ್ರೆ ಆ ಪ್ರೀತಮ್ ತಮ್ಮ ಪಕ್ಕದ ರೂಮಲ್ಲಿರೋ ಸಿದ್ಧಾರ್ಥ್ ಭರದ್ವಾಜ್ನ ತಮ್ಮನೇ ಅನ್ನೋ ಚಿಕ್ಕ ಸುಳಿವು ಅವಳಿಗಿರ್ಲಿಲ್ಲ. ಇತ್ತ ಪ್ರೀತಮ್ಗೆ ತನ್ ಗೇಮಲ್ಲಿ ಯಾವ ಸ್ವೀಟ್ ಪ್ರಿನ್ಸೆಸ್ ದೊಡ್ಡ ಫ್ಯಾನ್ ಆಗಿದ್ನೋ ಆ ಸ್ವೀಟ್ ಪ್ರಿನ್ಸೆಸ್ ತನ್ ಪಕ್ಕದ ಫ್ಲಾಟಲ್ಲೇ ಇರೋ ಸಿಹಿ ಅನ್ನೋ ಕಲ್ಪನೆ ಕೂಡ ಇರ್ಲಿಲ್ಲ. ಅವನು ಒನ್ ಇಯರ್ ಇಂದ ಸ್ವೀಟ್ ಪ್ರಿನ್ಸೆಸ್ ಟೀಮ್ನ ಜಾಯ್ನ್ ಆಗ್ಬೇಕು ಅಂತ ಕನ್ಸ್ ಕಂಡಿದ್ದ. ಫೈನಲಿ ಅವಳ ಜೊತೆ ಸೇರ್ಕೊಂಡಿದ್ದು ಸಖತ್ ಖುಷಿ ಆಗಿತ್ತು. ಪ್ರೀತಮ್ ಒಳ್ಳೆ ಮೂಡಲ್ಲಿದ್ದ. ಅವನು ಸ್ವೀಟ್ ಪ್ರಿನ್ಸೆಸ್ ಪರ್ಸನಲ್ ಇಮೇಲ್ ಐಡಿಗೆ ಮೆಸೇಜ್ ಮಾಡ್ದ. Hi, I am a big fan of you, where are you staying ಅಂತ ಟೈಪ್ ಮಾಡ್ದ. ಓ, ನೀವ್ ನನ್ ಫ್ಯಾನಾ? Nice to meet you, I am in Bangalore ಅಂತ ಅವಳು ಆ ಕಡೆಯಿಂದ ರಿಪ್ಲೈ ಮಾಡಿದ್ಲು. ಬೆಂಗಳೂರಾ? ನಾನು ನೀವೆಲ್ಲೋ ಬೇರೆ ದೇಶದಲ್ಲಿರೋರು ಅನ್ಕೊಂಡಿದ್ದೆ, ನಾನ್ ಕೂಡ ಬೆಂಗಳೂರಲ್ಲೇ ಇರೋದು ಅಂತ ಎಕ್ಸೈಟ್ ಆಗಿ ಹೇಳ್ದ ಪ್ರೀತಮ್. ವಾವ್, ಸೂಪರ್ ಅಂತ ಸಿಹಿ ಪ್ರೀತಮ್ಗೆ ಮೆಸೇಜ್ ಮಾಡಿದ್ಲು. ಓ ಎಸ್, ನಾನಂತೂ ನಿಮ್ ಬಿಗ್ ಫ್ಯಾನ್, ನಿಮ್ನ ನೋಡ್ಲೇಬೇಕು. ಹೌದು, ನೀವೆಲ್ಲಿರೋದು ಬೆಂಗಳೂರಲ್ಲಿ ಅಂತ ಪ್ರೀತಮ್ ಕೇಳ್ದ. ಕೂಡ್ಲೇ ಪುಟ್ಟ ಸಿಹಿ ಮೆಸೇಜ್ ಮಾಡಿದ್ಲು, ನಾನು ಇಂಟರ್ನ್ಯಾಷನಲ್ ಹೋಟೆಲ್ ರಿಗ್ಯಾಲ್ನಲ್ಲಿರೋದು. ಇದ್ನ ಕೇಳಿ ಪ್ರೀತಮ್ಗೆ ಶಾಕ್ ಆಯ್ತು. ತಮ್ದೇ ಹೋಟೆಲಲ್ಲಿ ತನ್ನ ಫೇವ್ರೆಟ್ ಗೇಮರ್ ಇದ್ದಾಳೆ ಅನ್ನೋದು ಅವನಿಗೆ ನಂಬಕ್ಕೆ ಆಗ್ಲಿಲ್ಲ. ಇದು ನಮ್ದೇ ಹೋಟೆಲ್, ಇನ್ಯಾಕ್ ತಡ, ಈಗ್ಲೇ ಮೀಟ್ ಮಾಡೋಣ್ವಾ ಅಂತ ಕೇಳ್ದ ಪ್ರೀತಮ್. ಸಿಹಿ ರಿಪ್ಲೈ ಮಾಡ್ಬೇಕು ಅನ್ನುವಷ್ಟ್ರಲ್ಲೇ ಅವಳ ಫ್ಲ್ಯಾಟಲ್ಲಿದ್ದ ಲ್ಯಾಂಡ್ಲೈನ್ ನಂಬರ್ ರಿಂಗ್ ಆಗೋದಕ್ ಶುರುವಾಯ್ತು. ಅದ್ನ ಕೇಳಿ ಐರಾಗೆ ಎಚ್ಚರ ಆಯ್ತು. ಸಿಹಿ ಕೂಡ್ಲೇ ಫೋನ್ ಪಿಕ್ ಮಾಡಿ ಮಾತಾಡಿದ್ಲು. ನಂತರ aira ಕಡೆ ತಿರ್ಗಿ, ಮಮ್ಮಿ, ಯಾರೋ ಅಕ್ಷತ್ ಅಂತ ಕೆಳಗ್ ಬಂದಿದಾರಂತೆ ಅಂತ ಅಂದ್ಲು ಸಿಹಿ. ಇದ್ನ ಕೇಳಿ aira ಮುಖದ ಮೇಲೆ ಸ್ಮೈಲ್ ಮೂಡ್ತು. aira ರೆಡಿಯಾಗಿ ಕೆಳಗ್ ಬರುವಷ್ಟ್ರಲ್ಲಿ ಆಗ್ಲೇ ಒನ್ ಅವರ್ ಮೇಲಾಗಿತ್ತು. ಅರೆ, ನೀವ್ ಏರ್ಪೋರ್ಟಲ್ಲೇ ಸಿಕ್ಕಿದವ್ರಲ್ವಾ ಅಂತ ಅಕ್ಷತ್ನ ಕೇಳಿದ್ಲು. ಅಕ್ಷತ್ ಕೂಡ ಆಕ್ಟ್ ಮಾಡೋದಕ್ ಶುರು ಮಾಡ್ದ.
ಅಯ್ಯೋ, ನೀವ್ ಇಲ್ಲೇನ್ ಮಾಡ್ತಿದ್ದೀರಾ? ನಾನು ಅದೇ ಐರಾ ಶರ್ಮಾನ ಹುಡುಕ್ತಾ ಇಲ್ಲಿಗ್ ಬಂದಿದ್ದೆ. ಅದೇ ಆ ಡುಮ್ಮಿ ಬರ್ತಾಳೆ ಅಂತ ಹೇಳಿದ್ನಲ್ಲ, ಅವಳು ಇದೇ ಹೋಟೆಲಲ್ಲಿ ಇದ್ದಾಳೆ ಅಂತ ಇಲ್ಲಿಗ್ ಬಂದೆ. ಛೇ, ನಿಮ್ದು ಅವಳ್ದು ಒಂದೇ ಹೆಸರು ಇರೋದ್ರಿಂದ ಎಷ್ಟು ಕನ್ಫ್ಯೂಷನ್ ಆಯ್ತು ನೋಡಿ. By the way, I am Akshat ಅಂತ ತನ್ನ ಕೈನ ಮುಂದೆ ಚಾಚ್ದ. ಬಹುಶಃ ನಿಮ್ಮ ಐರಾ ಇಲ್ಲೂ ಬಂದಿಲ್ಲ ಅನ್ಸತ್ತೆ. ಇದ್ನ ಕೇಳಿ ಅಕ್ಷತ್ ಅಂದ, ಹೋಗ್ಲಿ ಬಿಡಿ, ಬಹುಶಃ ದೇವ್ರು ನಿಮ್ಗೇ ಈ ಫ್ಲವರ್ ಬೊಕ್ಕೆ ಸಿಗ್ಬೇಕು ಅಂತ ಬರ್ದಿದ್ದಾನೇನೋ ಅಂತ ರೆಡ್ ರೋಸಸ್ ಇದ್ದ ಬೊಕೆನ ಅವಳು ಎದ್ರು ಹಿಡ್ದ. ಐರಾ ಎಲ್ ಸಿಟ್ಟಾಗ್ತಾಳೇನೋ ಅನ್ನೋ ಭಯನೂ ಅವನ್ ಮನ್ಸಲ್ಲಿತ್ತು. ಆದ್ರೆ ಐರಾ ಸ್ಮೈಲ್ ಮಾಡ್ತಾ ಅಂದ್ಲು, ಬೇರೆ ಹುಡುಗಿಗ್ ತಂದಿರೋ ಫ್ಲವರ್ಸ್ ನಂಗ್ ಬೇಡ, ಬೇಕಿದ್ರೆ ಬೇರೆ ಫ್ಲವರ್ಸ್ ಕೊಡ್ಸಿ ಅಂತ ಕ್ಯೂಟಾಗ್ ಅವನನ್ನೇ ನೋಡ್ತಾ ಅಂದ್ಲು. ಅಕ್ಷತ್ಗೆ ಖುಷಿಲಿ ಆಕಾಶದಲ್ಲಿ ತೇಲಾಡೋ ಹಾಗಾಯ್ತು. ಎಲ್ಲೆಲ್ಲದ್ ಕಾನ್ಫಿಡೆನ್ಸ್ ಅವನಿಗ್ ಬಂದ್ಬಿಡ್ತು. ಬರೀ ಫ್ಲವರ್ಸ್ ಯಾಕೆ, ಬೇಕಿದ್ರೆ ಇದೇ ಹೋಟೆಲಲ್ಲಿ ಸಂಜೆ ಪಾರ್ಟಿನೇ ಕೊಡಿಸ್ತೀನಿ ಅಂತ ಐರಾನ ಇಂಪ್ರೆಸ್ ಮಾಡಕ್ ನೋಡ್ದ. ಐರಾ ಹುಬ್ಬು ಮೇಲೇರ್ಸಿ ಅಂದ್ಲು, ಬಟ್ ಅಕ್ಷತ್, ಈ ರಿಗಾಲ್ ಹೋಟೆಲ್ ತುಂಬಾ ಕಾಸ್ಟ್ಲಿ, ಇದನ್ನ ನಿಮ್ಗೆ ಅಫೋರ್ಡ್ ಮಾಡಕ್ ಆಗತ್ತಾ ಅಂತ ಅವನ್ನ ಕೆಣಕೋ ಥರ ಕೇಳಿದ್ಲು. ಇದ್ನ ಕೇಳಿದ್ದೆ ಅಕ್ಷತ್ ಅಹಂಕಾರಕ್ಕೆ ಪೆಟ್ಟು ಬಿದ್ದಂಗಾಯ್ತು. ಮಿಸ್, ನನ್ನ ಯಾರು ಅಂತ ಅಂದ್ಕೊಂಡಿದೀರಾ? ಇಂಥ ಹತ್ತು ರಿಗಾಲ್ ಹೋಟೆಲ್ನ ಖರೀದಿ ಮಾಡುವಷ್ಟು ಹಣ ಇದೆ ನನ್ನ ಹತ್ರ. I am the famous industrialist the Akshat Rao. ಬೇಕಿದ್ರೆ ರಾತ್ರಿ ಏಳು ಗಂಟೆಗೆ ಫಿಫ್ತ್ ಫ್ಲೋರಲ್ಲಿ ಪಾರ್ಟಿ ಹಾಲ್ಗೆ ಬನ್ನಿ. ಬರೀ ಒನ್ ಟೇಬಲ್ ಅಷ್ಟೇ ಅಲ್ಲ, ಇಡೀ ಹಾಲ್ನೇ ಬುಕ್ ಮಾಡಿರ್ತೀನಿ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ದ. ಐರಾ ಅವನನ್ನ ನೋಡಿ ಸ್ಮೈಲ್ ಮಾಡಿದ್ಲು. Let's see Mister Akshat Rao ಅಂತ ಹೇಳ್ತಾ ಅಲ್ಲಿಂದ ಲಿಫ್ಟ್ ಕಡೆ ಹೊರಟ್ಲು. ಐರಾನ ಹಿಂದಿಂದ ನೋಡ್ತಾ ಅಕ್ಷತ್ ಮನ್ಸಲ್ಲೇ ಮ್ಯಾನ್ ಶಿಸ್ ಗಾರ್ಜಿಯಸ್ ಅಂತ ಅಂದ್ಕೊಂಡ. ಇತ್ತ ಲಿಫ್ಟ್ ಏರಿದ ಐರಾ ಮುಖ ಸಡನ್ ಆಗಿ ಸೀರಿಯಸ್ ಆಯ್ತು. ಅವಳು ಏನೋ ಯೋಚ್ಸಿ ತನ್ನ ಪಾಕೆಟಿಂದ ಫೋನ್ ಆಚೆ ತೆಗ್ದು ಯಾರಿಗೋ ಮೆಸೇಜ್ ಮಾಡೋದಕ್ ಶುರು ಮಾಡಿದ್ಲು. ಇವತ್ತು ಸಂಜೆ ರಿಗಾಲ್ ಹೋಟೆಲ್ಗೆ ಎಂಟು ಗಂಟೆಗ್ ಬಾ ಅಂತ ಐರಾ ಆ ನಂಬರ್ಗೆ ಮೆಸೇಜ್ ಮಾಡಿದ್ಲು. ರಾತ್ರಿ ಆಗ್ಲೇ ಏಳು ಹದಿನೈದಾಗಿತ್ತು. ಅಕ್ಷತ್ ಐರಾಗೋಸ್ಕರ ಕಾಯ್ತಾ ಇದ್ದ. ಇಡೀ ಹಾಲ್ನೇ ಬುಕ್ ಮಾಡ್ತೀನಿ ಅಂತ ಅವನು ಹೇಳಿದ್ನಾದ್ರೂ ಆವತ್ತು ಹೋಟೆಲ್ನವ್ರು ಅದಕ್ ಪರ್ಮಿಷನ್ ಕೊಟ್ಟಿರ್ಲಿಲ್ಲ. ಅದಕ್ಕೆ ತುಂಬಾ ಲಕ್ಸುರಿಯಸ್ ಸ್ವೀಟ್ನ ಬುಕ್ ಮಾಡಿದ್ದ. ತುಂಬಾ ಜನ ಆಲ್ರೆಡಿ ಪಾರ್ಟಿಲಿದ್ರು. ಅವರೆಲ್ಲ ಸಖತ್ ಚೆನ್ನಾಗ್ ಡ್ರೆಸ್ ಮಾಡ್ಕೊಂಡಿದ್ರು. ವೆಸ್ಟರ್ನ್ ಮ್ಯೂಸಿಕ್ ಲೈಟಾಗಿ ಪ್ಲೇ ಆಗ್ತಿತ್ತು. ಅದೇ ಟೈಮ್ಗೆ ಹಾಲ್ ಡೋರ್ ಓಪನ್ ಆಯ್ತು. ರೆಡ್ ಕಲರ್ ಸ್ಕರ್ಟ್, ಅದಕ್ ಮ್ಯಾಚ್ ಆಗೋ ರೆಡ್ ಲಿಪ್ಸ್ಟಿಕ್ ಹಾಕಿದ್ ಐರಾ ಅಲ್ಲಿಗ್ ಬರ್ತಿದಂಗೆ ಅವಳು ಸೆಂಟರ್ ಆಫ್ ಅಟ್ರಾಕ್ಷನ್ ಆದ್ಲು. ಅಷ್ಟೊಂದ್ ಜನ ಹುಡುಗಿರಲ್ಲಿದ್ರೂನು ಐರಾ ಸಿಂಪಲ್ ಬ್ಯೂಟಿ ಯುನೀಕ್ ಆಗಿ ಕಾಣಿಸ್ತಿತ್ತು. ಹುಡುಗರು ಕಣ್ಣು ಐರಾ ಮೇಲ್ ಬಿದ್ದಿದ್ರಿಂದ ಉಳಿದೆಲ್ಲ ಹುಡುಗಿರ್ಗೂ ಅವಳ ಮೇಲೆ ಜಲಸ್ ಆಯ್ತು. ಬಟ್ ಐರಾ ಕೇರ್ ಮಾಡ್ದೆ ಸೈಲೆಂಟ್ ಆಗಿ ಒಂದ್ ಮೂಲೆ ಸೀಟ್ ಹುಡ್ಕೊಂಡು ಕೂತಿದ್ ಅಕ್ಷತ್ ಕಡೆ ಬಂದ್ಲು.
ಹಲೋ ಅಂತ ಸ್ಮೈಲ್ ಮಾಡ್ತಾ ಅವನ್ ಎದುರು ಕೂತ್ಲು. ಸ್ವಲ್ಪ ಟೈಮಲ್ಲೇ ವೇಟರ್ ಬರ್ತಿದಂಗೆ ಅಕ್ಷತ್ ಅಂತೂ ಐರಾನ ಇಂಪ್ರೆಸ್ ಮಾಡೋದಕ್ಕೆ ಆ restaurant costliest champagne food order ಮಾಡ್ದ. ತಾನು ಕಾಕ್ಟೇಲ್ ಕುಡಿಯೋದಕ್ ಸ್ಟಾರ್ಟ್ ಮಾಡ್ದ. ಅದ್ಯಾಕೋ ಅವನಿಗೆ ಸ್ವಲ್ಪ ಟೈಮಲ್ಲೇ ನಶೆ ಏರೋದಕ್ ಶುರುವಾಯ್ತು. You so gorgeous ಅಂತ ಅವಳನ್ನೇ ನೋಡ್ತಾ ಅಂದ ಅಕ್ಷತ್. ಐರಾ ತಲೆಯಲ್ಲಿ ಬೇರೆ ಏನೋ ಯೋಚನೆ ಓಡ್ತಾ ಇತ್ತು. ಆದ್ರೂ ಅವಳು ಶ್ಯಾಂಪೇನ್ ಸಿಪ್ ಮಾಡ್ತಾ, Akshat, you so handsome, ದೊಡ್ಡ ಬಿಸ್ನೆಸ್ ಮ್ಯಾನ್, ಆದ್ರೂ ನೀನ್ಯಾಕೆ ಇನ್ನೂ ಮದ್ವೆ ಆಗಿಲ್ಲ? ಆ ಐರಾ ಶರ್ಮಾ ಜೊತೆ ಎಂಗೇಜ್ಮೆಂಟ್ ಬ್ರೇಕ್ ಆಯ್ತಲ್ಲ, ನೆಕ್ಸ್ಟ್ ಏನ್ ಪ್ಲಾನ್ಸ್ ನಿಂದು? ಬೇರೆ ಯಾರಾದ್ರೂ ಹುಡುಗಿ ಇದ್ದಾಳಾ ಅಂತ ಕೇಳ್ದ. ಇದ್ನ ಕೇಳಿ ಅಕ್ಷತ್ಗೆ ಆಶ್ಚರ್ಯ ಆಯ್ತು. ನನ್ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಹೇಗ್ ಗೊತ್ತು ಅಂತ ಅವನು ಕನ್ಫ್ಯೂಷನ್ ಅಲ್ಲಿ ಅವಳನ್ನೇ ನೋಡ್ದ. ಬೆಂಗಳೂರಲ್ಲಿ ನಂಗೆ ತುಂಬಾ ಜನ ಎಲೀಟ್ ಫ್ರೆಂಡ್ಸ್ ಇದ್ದಾರೆ, ನಾನು ನಿನ್ ಬಗ್ಗೆ ಬೆಳಗ್ಗೆಯಿಂದ ರಿಸರ್ಚ್ ಮಾಡಿದೀನಿ ಅಂದ್ಲು. ಅಕ್ಷತ್ಗೆ ಇದ್ನ ಕೇಳಿ ಖುಷಿ ಆಯ್ತು. ಈ ಹುಡ್ಗಿ ತನ್ ಬಗ್ಗೆ ನಿಜವಾಗ್ಲೂ ಇಂಟ್ರೆಸ್ಟೆಡ್ ಇದ್ದಾಳೆ ಅಂತ ಅನ್ಸಿ ಅವನು ಉಬ್ಬೋದ. ಆ ಪಾರ್ಟಿ ಹಾಲಲ್ಲಿ ಲೈಟ್ಸ್ ಡಿಮ್ ಆಗ್ತಾ ಹೋದ್ವು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಜೋರಾಗ್ತಾ ಹೋಗಿತ್ತು. ಅಕ್ಷತ್ ಫುಲ್ ನಶೆಲಿದ್ದ. ನನಗ್ಯಾರೂ ಗರ್ಲ್ ಫ್ರೆಂಡ್ಸ್ ಇಲ್ಲ, ಬಟ್ who knows, ನೀನೇ ನನ್ ಗರ್ಲ್ ಚಾರ್ಮಿಂಗ್ ಆಗ್ಬೋದಲ್ವಾ? ಹಾಗಿದ್ರೆ ಇದನ್ನ ಡೇಟ್ ಅಂತ ಭಾವಿಸ್ಬೋದಾ ಅಂತ ಅವನು ಐರಾ ಕೈನ ತನ್ ಬೆರಳಿಂದ ಸವರ್ತಾ ಕೇಳ್ದ. ಐರಾ ಸ್ಮೈಲ್ ಮಾಡ್ತಾ, why not, ಆದ್ರೆ ಫಸ್ಟ್ ನಂಗೆ ನಿನ್ ಬಗ್ಗೆ ಎಲ್ಲ ತಿಳ್ಕೋಬೇಕು. ನಿಜ ಹೇಳು, ನೀನ್ಯಾಕಿಷ್ಟ್ ವರ್ಷ ಆದ್ರೂ ಆ ಡುಮ್ಮಿ ಐರಾಗೋಸ್ಕರ ವೇಟ್ ಮಾಡ್ತಿದ್ಯಾ? ನಂಗ್ ಸುಳ್ಳು ಹೇಳೋರ್ ಕಂಡ್ರೆ ಆಗಲ್ಲ. ನಿಜ ಹೇಳಿದ್ರೆ ಇದು ಡೇಟ್ ಹೌದೋ ಅಲ್ವೋ ಅಂತ ನಾನ್ ಡಿಸೈಡ್ ಮಾಡ್ತೀನಿ. ಇದ್ನ ಕೇಳಿ ಅಕ್ಷತ್ ಎದೆ ಉನ್ಮಾದದಿಂದ ಬೀಟ್ ಮಾಡಕ್ ಶುರು ಮಾಡ್ತು. ಫಸ್ಟೇ ನಶೆಲಿದ್ದ ಅವನಿಗೆ ಇನ್ನಷ್ಟು ತಲೆಗೇರ್ತು. ಹೇಗಾದ್ರೂ ಮಾಡಿ ಈ ಐರಾನ ತನ್ನೊಳಗ್ ಮಾಡ್ಕೋಬೇಕು ಅಂತ ಅನ್ಸಿ ಅವ್ನ್ ಹೇಳ್ದ, it's just a business deal. ಆ ಪೆದ್ದಿ ಐರಾ ನಾನು ಅವಳನ್ನ ಇಷ್ಟಪಟ್ ಮದ್ವೆ ಆಗೋಕ್ ಒಪ್ಕೊಂಡಿದೀನಿ ಅಂದ್ಕೊಂಡಿದ್ಲು. ಆದ್ರೆ ನನಗ್ ಬೇಕಾಗಿದ್ದು ಅವಳಲ್ಲ, ಅವಳ ಹೆಸ್ರಲ್ಲಿರೋ ಫಿಸಿಯೋಸ್ ಫಾರ್ಮಾ ಕಂಪನಿ. ಅದು ನಂಗ್ ಸಿಕ್ತು ಅಂದ್ರೆ ಕೇವಲ ಐದು ವರ್ಷದಲ್ಲೇ ಇಂಡಿಯಾಸ್ ರಿಚೆಸ್ಟ್ ಫ್ಯಾಮಿಲೀಸ್ನಲ್ಲಿ ನಮ್ ಫ್ಯಾಮಿಲಿನೂ ಒಂದಾಗತ್ತೆ ಅಂದ. ನಂತರ ಮಾತ್ ಮುಂದುವರಿಸ್ತಾ, ಇದೆಲ್ಲ ಕೇಳಿ ನಾನ್ ತುಂಬಾ ಕೆಟ್ಟವನು ಅಂತ ಅನಿಸ್ತಿರ್ಬೇಕಲ್ವಾ ನಿನ್ಗೆ ಅಂತ ಡೌಟಲ್ ಕೇಳ್ದ. ಐರಾ ಹೆದ್ರಿ ಎದ್ ಹೋಗ್ಬೋದು ಅನ್ನೋ ಡೌಟ್ ಅವನಿಗಿತ್ತು. ಆದ್ರೆ ಐರಾ ಮಾತ್ರ ಮಾದಕವಾಗಿ ಅವನ್ನೇ ನೋಡ್ತಾ, I like bad boys. Business ಡೀಲ್ಸಲ್ಲಿ ಇಂಥ ಟ್ರಿಕ್ಸ್ ಯೂಸ್ ಮಾಡಿಲ್ಲ ಅಂದ್ರೆ ಬೆಳೆಯೋದಕ್ಕಾಗಲ್ಲ ಅಂತ ಕಣ್ಮಿಟುಕ್ಸಿದ್ಲು. ನಂತರ ಅವಳು ತನ್ನ ಫೋನ್ ತೆಗ್ದು ಯಾರಿಗೋ ಮೆಸೇಜ್ ಮಾಡಿ ನಂತರ ಅಕ್ಷತ್ ನೋಡಿ ಸ್ಮೈಲ್ ಮಾಡಿದ್ಲು. ಅಕ್ಷತ್ಗಂತೂ ಸ್ವರ್ಗಾನೇ ಭೂಮಿಗಿಳಿದ್ ಬಂದಂಗನಿಸ್ತು.
ಅವನು ಅವಳನ್ನೇ ನೋಡ್ತಾ ಇನ್ನೊಂದ್ ಪೆಗ್ ಕುಡ್ದ. ಇತ್ತ ತನ್ನ ಆಫೀಸ್ ರೂಮಲ್ಲಿ ಸಿದ್ಧಾರ್ಥ್ ಭರದ್ವಾಜ್ ಲ್ಯಾಪ್ಟಾಪಲ್ಲಿ ಏನೋ ಚೆಕ್ ಮಾಡ್ತಾ ಕೂತಿದ್ದ. ಅವನಿಗ್ ಒಂದ್ ಕಾಲ್ ಬಂತು. ಡಾಕ್ಟರ್ ಸಂಯುಕ್ತಾನ ಟ್ರೇಸ್ ಮಾಡಕ್ಕೆ ಅಂತ ಅವನು ತನ್ನ ಫ್ರೆಂಡ್ ಸಹಾಯ ತಗೊಂಡಿದ್ದ. ಹಲೋ ಅಂತ ಸೀರಿಯಸ್ ಆ ಟೋನಲ್ಲಿ ಹೇಳ್ದ ಸಿದ್ಧಾರ್ಥ್. ಸಿದ್ಧಾರ್ಥ್, ನಿಂಗೊಂದು ಶಾಕಿಂಗ್ ನ್ಯೂಸ್. ಆ ಡಾಕ್ಟರ್ ಸಂಯುಕ್ತ ಬೇರೆ ಎಲ್ಲೂ ಇಲ್ಲ, ಅವರು ನಿಮ್ ಹೋಟೆಲ್ಲಲ್ಲೇ ಇರೋದು. ಅವ್ರ ಫೋನ್ ಟ್ರೇಸ್ ಆಗ್ತಿದೆ, she is very near to you, check fast ಅಂತ ಆ ಕಡೆಯಿಂದ ಅವನ್ ಫ್ರೆಂಡ್ ಹೇಳ್ದ. ಕಾಲ್ ಕಟ್ ಮಾಡಿ ಸಿದ್ಧಾರ್ಥ್ ಶಾಕಲ್ಲಿ ಸೆಕ್ರೆಟರಿ ಕಡೆ ನೋಡಿ ಹೇಳ್ದ, ಡಾಕ್ಟರ್ ಸಂಯುಕ್ತ ನಮ್ ಹೋಟೆಲ್ ಒಳಗೆ ಇದಾರಂತೆ, ಏನಾಗ್ತಿದೆ ಇಲ್ಲಿ? ಅವ್ರ್ಯಾಕೆ ಇಲ್ಲಿಗ್ ಬಂದಿದ್ದಾರೆ? ಇಲ್ಲಿ ಏನೋ ನಡೀತಾ ಇದೆ, ಫಸ್ಟ್ ಆ ಸಂಯುಕ್ತ ಶರ್ಮಾ ಫೈಂಡ್ ಔಟ್ ಮಾಡ್ಬೇಕು ಅಂತ ಎದ್ ನಿಂತ. ಎಸ್ ಸರ್, ನಮ್ body guards, hotel security guards ಮತ್ತೆ ಎಲ್ಲ ಸ್ಟಾಫ್ಗೂ ಇಮ್ಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ದ ಸೆಕ್ರೆಟರಿ. ಗಲಾಟೆ ಆಗೋದು ಬೇಡ, ಬಟ್ ಅವರು ಎಲ್ಲ ಬಿಟ್ಟು ನಮ್ ಹೋಟೆಲ್ಗೆ ಯಾಕ್ ಬಂದ್ರು ಅಂತ ತಿಳ್ಕೋಬೇಕು. ಫಸ್ಟ್ ನಾವು ಅವರನ್ನ ಹುಡುಕ್ಬೇಕು, ಗೆಟ್ ಫಾಸ್ಟ್ ಅಂತ ಹೇಳಿದ್ ಸಿದ್ಧಾರ್ಥ್ ಅವನ್ ಆಫೀಸ್ ರೂಮಿಂದ ಆಚೆ ಬಂದ. ಡಾಕ್ಟರ್ ಸಂಯುಕ್ತ ಹೇಗಿರಬಹುದು ಅನ್ನೋ ಸಣ್ಣ ಐಡಿಯಾ ಕೂಡ ಅವನಿಗಿರ್ಲಿಲ್ಲ. ಸಿದ್ಧಾರ್ಥ್ ನೇರವಾಗಿ ರಿಸೆಪ್ಷನಿಸ್ಟ್ ಹತ್ರ ಬಂದವನೇ ಗೆಸ್ಟ್ ಲಿಸ್ಟ್ ಓಪನ್ ಮಾಡಿಸ್ದ. ಡಾಕ್ಟರ್ ಸಂಯುಕ್ತ ನಮ್ ಗೆಸ್ಟಾ, ಪ್ಲೀಸ್ ಚೆಕ್ ಅಂತ ಕೇಳ್ದ. ರಿಸೆಪ್ಷನಿಸ್ಟ್ ಬೇಗ ಬೇಗ ಚೆಕ್ ಮಾಡಿ, ನೋ ಸರ್ ಅಂತ ಯಾವ ಹೆಸರಿನವರು ನಮ್ ಗೆಸ್ಟ್ ಅಲ್ಲ ಅಂತ ಕೂಲಾಗಿ ಹೇಳಿದ್ಲು. ಆಗ ಸೆಕ್ರೆಟರಿ ಏನೋ ಯೋಚನೆ ಮಾಡಿ, ಸರ್ ಮೇ ಬಿ ಅವರು ರೂಮ್ ತಗೊಳ್ದೇ ಇರಬಹುದು, ಬಟ್ ನಮ್ಮ ರೆಸ್ಟೋರೆಂಟ್ಗೋ ಅಥವಾ ಪಾರ್ಟಿ ಹಾಲ್ಗೋ ವಿಸಿಟ್ ಮಾಡಿರ್ಬೇಕು, ನಾವ್ ಅಲ್ಲೇ ಹೋಗಿ ಹುಡ್ಕೋದ್ ಬೆಟರ್ ಅಂತ ಹೇಳ್ದ. ಬಾಡಿಗಾರ್ಡ್, ಸೆಕ್ರೆಟರಿ, ಸಿದ್ಧಾರ್ಥ್ ಎಲ್ರೂ ಡಾಕ್ಟರ್ ಸಂಯುಕ್ತನ ಹುಡ್ಕೊಂಡು ಇಡೀ ರೆಸ್ಟೋರೆಂಟ್, ಹೋಟೆಲ್ ಲಾಬಿ ಎಲ್ಲಾ ಕಡೆ ಹುಡ್ಕೋದಕ್ ಶುರು ಮಾಡಿದ್ರು. ತನ್ನ ಹ್ಯಾಕರ್ ಫ್ರೆಂಡ್ ಜೊತೆ ಬ್ಲೂಟೂತ್ ಕಾಲಲ್ಲಿದ್ದ ಸಿದ್ಧಾರ್ಥ್. ಅವನಿಗೆ ಸಂಯುಕ್ತ ಶರ್ಮಾ ಯಾಕ್ ತಮ್ಮ ಹೋಟೆಲ್ಗೆ ಬಂದಿದ್ದಾರೆ ಅಂತ ತಿಳ್ಕೊಳ್ಳೇಬೇಕಾಗಿತ್ತು. ಆದ್ರೆ ತಾನ್ ಹುಡುಕ್ತಿರೋ ಡಾಕ್ಟರ್ ಸಂಯುಕ್ತ ಶರ್ಮಾ ಬೇರ್ ಯಾರೂ ಅಲ್ಲ, ತನ್ ಫ್ಲಾಟ್ ಪಕ್ಕದಲ್ಲೇ ಇರೋ aira ಅಂತ ಅವನಿಗೆ ಸುಳುವೂ ಇರ್ಲಿಲ್ಲ. ಇತ್ತ ಪಾರ್ಟಿ ಹಾಲಲ್ಲಿ ಜೋರಾಗಿ ಮ್ಯೂಸಿಕ್ ಪ್ಲೇ ಆಗ್ತಾನೇ ಇತ್ತು. ಐರಾಗೆ ಅಕ್ಷತ್ನಿಂದ ಇನ್ನಷ್ಟು ಇನ್ಫಾರ್ಮೇಶನ್ ಬೇಕಿತ್ತು. ಅವಳು ಆಶ್ಚರ್ಯದಲ್ಲೇ ಕೇಳಿದ್ಲು, ಆ ಫಿಸಿಯೋಸ್ ಫಾರ್ಮಸಿ ಬಗ್ಗೆ ನಾನು ಕೇಳಿದ್ದೀನಿ ಅಕ್ಷತ್, ಆದ್ರೆ ಅದೀಗ ಲಾಸಲ್ಲಿದೆ ಅಲ್ವಾ, ಅದ್ರಿಂದ ನೀನ್ ಹೇಗ ಶ್ರೀಮಂತ ಆಗ್ತೀಯಾ ಅಂದ್ಲು. ತನ್ ಎದುರು ಕೂತಿರೋ ಈ beautiful girl I like bad boys ಅಂದಿದ್ ಕೇಳಿ ಅಕ್ಷತ್ಗೆ ಆಗ್ಲೇ ತಲೆ ಗಿರ್ರ್ ಅಂದಿತ್ತು. ತಾನೆಂಥ ಚಾಣಾಕ್ಷ ಅನ್ನೋದ್ನ ತೋರ್ಸೋದಕ್ಕೆ ಅವನು ಎಲ್ಲಾ ಇನ್ಫಾರ್ಮೇಶನ್ನು ಅವಳಿಗೆ ಹೇಳೋಕ್ ಮುಂದಾದ. ಅಕ್ಷತ್ ತನ್ ಕಾಕ್ಟೇಲ್ ಸವರ್ತಾ ಅಂದ, ಇಂಡಿಯಾ ಅಲ್ಲ, ಇಡೀ ವಿಶ್ವದಲ್ಲೇ ಇಂಪಾಸಿಬಲ್ ಅನ್ಕೊಂಡಿರೋ ಒಂದ್ ರಿಸರ್ಚ್ ಆ ಕಂಪ್ನಿಲಿ ನಡ್ದಿದೆ ಅಂತ ನಮಗ್ ಇನ್ಫಾರ್ಮೇಶನ್ ಇದೆ. ಹಿಂದೆ ಡಾಕ್ಟರ್ ವಸುಂಧರಾ ಅಂತ ಒಬ್ಬ ಸೈಂಟಿಸ್ಟ್ ಇದ್ಲು, ಅವಳ್ದೇ ಈ ಕಂಪ್ನಿ. ತಾನ್ ಮಾಡಿದ ಸ್ಟೆಮ್ ಸೆಲ್ ರಿಸರ್ಚ್ ಬಗ್ಗೆ ಎಲ್ಲೂ ಒಂದ್ ಸಣ್ಣ ಇನ್ಫಾರ್ಮೇಶನ್ ಇಲ್ದೇ ಇರೋ ಹಾಗ್ ಮಾಡಿ ಎಲ್ಲ ಹೈಡ್ ಮಾಡಿ ಸತ್ ಹೋಗಿದಾಳೆ.
ಆ ಕಂಪನಿ ನಂದಾಗೋವರೆಗೂ ಆ ರಹಸ್ಯ ನನ್ ಕೈಗೆ ಸಿಗಲ್ಲ ಅಂತ ಹೇಳಿ ಐರಾನ ನೋಡಿ ಮಾತ್ ಮುಂದ್ವರಿಸ್ದ. ಡಾಕ್ಟರ್ ವಸುಂಧರ ಐರಾಳ ಅಮ್ಮ ಆಗಿದ್ಲು. ಅವನು ತನ್ನ ತಾಯಿನ ಬ್ಲಡಿ ಬಿಚ್ ಅಂದಿದ್ ಕೇಳಿ ಅವಳಿಗೆ ಕೋಪ ಬಂತು. ಆದ್ರೆ ತನ್ನ ತಾಯಿ ಬಗ್ಗೆ ಅಕ್ಷತ್ ಇದ್ಯಾವ್ದೋ ಹೊಸ ಇನ್ಫಾರ್ಮೇಶನ್ ಕೊಡ್ತಿರೋದ್ ನೋಡಿ ಐರಾಗೆ ಶಾಕ್ ಆಯ್ತು. ಈಗ ಅವಳಿಗೆ ತನಗ್ ಗೊತ್ತಿಲ್ದೇ ಇರೋ ಅನೇಕ ರಹಸ್ಯಗಳು ಆ ಕಂಪನಿಲಿದೆ ಅಂತ ಅನ್ಸೋಕ್ ಶುರುವಾಯ್ತು. ಹಾಗಿದ್ರೆ ತನ್ನ ಅಮ್ಮನ ಸಾವಿಗೂ ಇದಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಇದ್ರಲ್ಲಿ ಯಾರ್ಯಾರ್ ಶಾಮಿಲ್ ಆಗಿದ್ದಾರೆ ಅನ್ನೋ ಪ್ರಶ್ನೆ ಅವಳ ತಲೆಲಿ ಓಡೋದಕ್ ಶುರು ಮಾಡ್ತು. ಅವಳಿಗೆ ಎಲ್ರ ಮೇಲೂ ಸಿಟ್ಟು ಬರೋದಕ್ ಶುರುವಾಯ್ತು, ಎಸ್ಪೆಷಲಿ ಅಕ್ಷತ್ ಮೇಲೆ. ಆದ್ರೆ ಅವನಿಂದ ತಿಳ್ಕೋಬೇಕಾಗಿರೋ ಇಂಪಾರ್ಟೆಂಟ್ ವಿಷಯ ಇನ್ನೊಂದಿತ್ತು. ಅದಕ್ಕೆ ತನ್ನ ಸಿಟ್ಟು ಕಂಟ್ರೋಲ್ ಮಾಡ್ತಾ aira, ಅಕ್ಷತ್, ಆ ಐರಾಗೆ ಟ್ವಿನ್ಸ್ ಆಗಿದ್ವಂತೆ ನಿಜನಾ? ಅವು ಎಲ್ಲಿವೆ ಈಗ ಅಂತ ಕೇಳಿದ್ಲು. ಇದನ್ನ ಕೇಳಿ ಅಕ್ಷತ್ ಒಂದ್ ಕ್ಷಣಕ್ಕೆ ಐರಾನೇ ನೋಡ್ದ. ನಂತ್ರ ಅಂದ, what really? ಆ ವಿಷಯದ ಡೀಟೇಲ್ಸ್ ನಂಗೆ ಗೊತ್ತಿಲ್ಲ, ಆದ್ರೆ ಆ ಡುಮ್ಮಿ ನನ್ ಡ್ರೀಮ್ನೇ ಹಾಳ್ ಮಾಡಿದ್ಲು. ಅವಳನ್ನ ಮದ್ವೆ ಆಗಿ ಆ ಕಂಪ್ನಿನ ನನ್ನ ಹೆಸ್ರಿಗೆ ಮಾಡ್ಕೊಂಡು ಆಮೇಲೆ ಅವಳನ್ನ ಬಿಟ್ಬಿಡೋಣ ಅನ್ನೋದು ನನ್ ಪ್ಲಾನ್ ಆಗಿತ್ತು. ಆದ್ರೆ ಮದ್ವೆಗ್ ಮುಂಚೆನೆ ಅವಳು ಪ್ರೆಗ್ನೆಂಟ್ ಆಗಿ ಬಂದಿದ್ಲು. ಅವಳನ್ನ ಮದ್ವೆ ಆಗಿದ್ರೆ ಆ ಮಕ್ಕಳು ನನ್ವಾಗ್ತಿದ್ವು. ಬ್ಲಡಿ ಇಡಿಯಟ್, ತನ್ ಮಕ್ಕಳಿಗೆ ತಂದೆ ಯಾರು ಅನ್ನೋದೇ ಅವಳಿಗೆ ತಿಳಿದಿಲ್ವಂತೆ ಅಂದ. ಅಕ್ಷತ್ಗೆ ತನ್ನ ಮಕ್ಕಳ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ ಅನ್ನೋದ್ ಕೇಳಿ ಐರಾಗೆ ಮತ್ತೆ ಬೇಜಾರಾಯ್ತು. aira ಏನೂ ಮಾತಾಡ್ದೆ ಸುಮ್ನೆ ಕೂತಿರೋದನ್ನ ಒಬ್ಸರ್ವ್ ಮಾಡ್ದ ಅಕ್ಷತ್. ಅವಳು ಹಾಕಿದ ಆ ಸ್ಕರ್ಟ್, ಅವಳ ನುಣುಪಾದ ಕಾಲು, ಹೈ ಹೀಲ್ಸ್, ಆ ಕೆಂಪು ಡ್ರೆಸ್, ಅವಳ ಪರ್ಫೆಕ್ಟ್ ದೇಹ ನೋಡಿ ಅವನಿಗೆ ಮತ್ತಷ್ಟು ನಶೆ ಇರೋದಕ್ ಶುರುವಾಯ್ತು. ಅವನು ನಿಧಾನಕ್ಕೆ ಟೇಬಲ್ ಹತ್ರ ವಾಲ್ತಾ ಅವಳನ್ನ ಕಿಸ್ ಮಾಡೋದಕ್ಕೆ ಅವಳ ಹತ್ರ ಹೋದ. aira ಮಾದಕವಾಗಿ ಅವನನ್ನ ನೋಡಿ ನಂತರ ವ್ಯಂಗ್ಯವಾಗಿ ಸ್ಮೈಲ್ ಮಾಡಕ್ ಶುರು ಮಾಡಿದ್ಲು. aira ಅವನ್ನ ತಡೀತಾ ಅಂದ್ಲು, ಅಕ್ಷತ್, ನಿನ್ ಹಿಂದೆ ಯಾರೋ ನಿಂತಿದ್ದಾರೆ ನೋಡು. ಅಕ್ಷತ್ ಕನ್ಫ್ಯೂಷನಲ್ಲಿ ಹಿಂದೆ ತಿರುಗಿ ನೋಡ್ದ. ಒಂದ್ ಕ್ಷಣ ಅವನ್ ಹಾರ್ಟ್ ಬೀಟೆ ನಿಂತಂಗಾಯ್ತು. ಹಾಗಿದ್ರೆ ಅಕ್ಷತ್ ಹಿಂದೆ ನಿಂತಿದ್ದವ್ರು ಯಾರು? ಐರಾನೇ ಡಾಕ್ಟರ್ ಸಂಯುಕ್ತ ಅಂತ ಸಿದ್ಧಾರ್ಥ್ಗೆ ಗೊತ್ತಾಗತ್ತಾ? aira ತನ್ ಸೀಕ್ರೆಟ್ನ ಹೇಗ್ ಉಳಿಸ್ಕೋತಾಳೆ? ಅಷ್ಟಕ್ಕೂ aira ಹಿಂದೆ ಇರೋ ರಹಸ್ಯ ಏನು?
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.